ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನಿರೀಕ್ಷೆ ಸುಳ್ಳಾಗಿದೆ. ಗ್ಯಾರಂಟಿ ಅಲೆಯಲ್ಲಿ ಗೆಲ್ಲಬಹುದು ಅಂತ ಕಾಂಗ್ರೆಸ್ ನಿರೀಕ್ಷೆ ಮಾಡಿತ್ತು, ಆದರೆ ಆ ಪ್ಲಾನ್ ವಿಫಲ ಆಗಿದೆ. ಕಾಂಗ್ರೆಸ್ ಪಾಳೆಯದಲ್ಲೇ ಗ್ಯಾರಂಟಿ ವಿರುದ್ಧ ಈಗ ಅಪಸ್ವರ ಶುರುವಾಗಿದೆ. ಗ್ಯಾರಂಟಿ ಅನುದಾನ ಕಡಿಮೆ ಮಾಡಿ ಅಂತ ಶಾಸಕರು ಒತ್ತಡ ಹಾಕ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳಿಗೆ ಷರತ್ತು ಹಾಕಿ ಅಂತ ಶಾಸಕರು ಪಟ್ಟು ಹಿಡಿತಾ ಇದ್ದಾರೆ. ಬಡವರಿಗಷ್ಟೇ ಗ್ಯಾರಂಟಿ ಯೋಜನೆ ಲಾಭ ಸಿಗಲಿ ಅಂತ ವಾದ ಮಂಡಿಸ್ತಾ ಇದ್ದಾರೆ. ಎಲ್ರಿಗೂ ಗ್ಯಾರಂಟಿ ಯೋಜನೆ ಕೊಡೋದು ಬೇಡ ಅನ್ನೋ ಸಲಹೆ ಕೊಡ್ತಾ ಇದ್ದಾರೆ. ನಕಲಿ ಬಿಪಿಎಲ್ ಕಾರ್ಡ್ ಅಕ್ರಮಕ್ಕೆ ಕಡಿವಾಣ ಹಾಕೋದಕ್ಕೆ ಮನವಿ ಮಾಡ್ತಾ ಇದ್ದು, ಗ್ಯಾರಂಟಿ ವೆಚ್ಚ ತಗ್ಗಿಸಿದ್ರೆ ಸರ್ಕಾರಕ್ಕೆ 20,000 ಕೋಟಿ ಉಳಿತಾಯ ಆಗತ್ತಾ? ಶಾಸಕರು ಈಗ ಒತ್ತಾಯ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಯೋಜನೆಗಳಿಗೆ ದುಡ್ಡು ಹೊಂದಿಸೋದು ಕಷ್ಟ ಆಗ್ತಾ ಇದೆ. ಗ್ಯಾರಂಟಿಗಳಿಂದ ಅಂದುಕೊಂಡ ಮಟ್ಟಿಗೆ ನಮಗೆ ಲಾಭ ಆಗಿಲ್ಲ, ಹಾಗಾಗಿ ಒಂಚೂರು ಕಂಟ್ರೋಲ್ ಮಾಡಿ, ರೂಲ್ಸ್ ಜಾರಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ನಿರೀಕ್ಷಿತ ಅಲ್ವಾ ಪ್ರಶಾಂತ್?
ಭಾವನಾ ನೋಡಿ, ಕಾಂಗ್ರೆಸ್ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಒಂದು ಚಿನ್ನದ ಮೊಟ್ಟೆ ಇಡುವ ಕೋಳಿ ಅಂತ ಅಂದ್ಕೊಂಡಿತ್ತು.
ಹ್ಮ್
ಅಂದರೆ ದಿನವೂ ಚಿನ್ನದ ಮೊಟ್ಟೆ ಇಡುತ್ತೆ, ನಾವು ಗೆಲ್ತಾ ಹೋಗ್ಬೋದು ಅಂತಕ್ಕಂಥ. ಆದರೆ ಕರ್ನಾಟಕದ ಮತದಾರ ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ತೀರ್ಪು ಕೊಟ್ಟಿದ್ದಾನೆ. ಇಡೀ ಒಂದು ಮ್ಯಾಂಡೇಟನ್ನು ಗಂಭೀರವಾಗಿ ಅವಲೋಕನ ಮಾಡಿದರೆ ಜಾತಿಯನ್ನು ಮೀರಿ ಮತದಾರ ವೋಟ್ ಮಾಡುವ ಗೊಡವೆಗೆ ಲೋಕಸಭಾ ಚುನಾವಣೆಯಲ್ಲಿ ಹೋದಂತೆ ಕಾಣಲಿಲ್ಲ.
ಹ್ಮ್ ಹ್ಮ್
ವಿಧಾನಸಭಾ ಚುನಾವಣೆಯಲ್ಲಿ ಜಾತಿಯನ್ನು ಮೀರಿ ಅನ್ನೋದಕ್ಕಿಂತ ಕೆಲವೊಂದು ಕ್ಷೇತ್ರಗಳಲ್ಲಿ ಒಕ್ಕಲಿಗರು ಮತ್ತು ಲಿಂಗಾಯತರು ಕಾಂಗ್ರೆಸ್ ಕಡೆ ಶಿಫ್ಟ್ ಆಗಿದ್ದನ್ನು ನಾವು ನೋಡಿದ್ವಿ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಅಗೇನ್ ಆ ಮತಗಳು JDS ಮತ್ತು BJPಯತ್ತ ಹೆಚ್ಚು ವಾಲ್ದಂತೆ ಕಂಡು ಬಂದಿವೆ.
ಹ್ಮ್
ಅದರ ಲಾಭ BJPಗೆ ಕರ್ನಾಟಕದಲ್ಲಿ ಲೋಕಸಭೆಯಲ್ಲಾಗಿದೆ.
ಹ್ಮ್ ಹ್ಮ್
ಕಾಂಗ್ರೆಸ್ಗೆ 9 ಸೀಟ್ಗಳು ಬಂದಿವೆ, ಗ್ಯಾರಂಟಿಯಿಂದ ಒಂದಿಷ್ಟು ಹೆಚ್ಚುವರಿ ಓಟ್ಗಳು ಕೂಡ ಕೆಲ ಭಾಗಗಳಲ್ಲಿ ಬಂದಿವೆ. ಆದರೆ ಸಾರ್ವತ್ರಿಕವಾಗಿ ನಾವು 15 ಗೆಲ್ತೀವಿ, 16 ಗೆಲ್ತೀವಿ, 20 ಗೆಲ್ತೀವಿ, ಇಂಟರ್ನಲ್ ಯಾವುದೋ ರಿಪೋರ್ಟ್ನಲ್ಲಿ ಹೇಳ್ತಾ ಇದ್ರು ನಾವು 15 ಗೆದ್ದೇ ಗೆಲ್ತೀವಿ, ಒಂದಾದರೂ BJPಗಿಂತ ಜಾಸ್ತಿ ಗೆಲ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾಯಿದ್ರು.
14+ ಗೆಲ್ತೀವಿ.
ಅದು ಸತ್ಯ ಆಗಿಲ್ಲ. ಅದರಲ್ಲೂ ಕರಾವಳಿ ಭಾಗ ಅದು ಹಿಂದುತ್ವದ ಇದನ್ನು ಬಿಟ್ಟು ಬಂದೇ ಇಲ್ಲ ಹೊರಗಡೆ. ಕಾರವಾರದಲ್ಲೇ ನೋಡಿದ್ವಿ, ಕಾಗೇರಿ ವೀಕ್ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ರು, 3,30,000 ಓಟಿಂದ ಗೆದ್ದರು.
ಹ್ಮ್ ಹ್ಮ್
ಬ್ರಿಜೇಶ್ ಚೌಟ ಗೆದ್ದರು, ಕೋಟಾ ಶ್ರೀನಿವಾಸ್ ಪೂಜಾರಿ ಗೆದ್ದರು. ಬೆಂಗಳೂರು ನಗರದ 3 ಸೀಟ್ಗಳನ್ನು BJP ವಾಪಸ್ ಪಡೆದುಕೊಂತು. ಒಕ್ಕಲಿಗರ ಭಾಗದ ಸೀಟ್ಗಳು BJP JDS ಮೈತ್ರಿಯ ಕಾರಣದಿಂದ ಮೈತ್ರಿಕೂಟಕ್ಕೆ ಬಂದವು.
ಹ್ಮ್
ಮಧ್ಯ ಕರ್ನಾಟಕದಲ್ಲಿ 2 ಬಂತು, 1 ಹೋಯಿತು. ದೊಡ್ಡ ಹೊಡೆತ ಬಿದ್ದಿದ್ದು ಹೈದರಾಬಾದ್ ಕರ್ನಾಟಕದಲ್ಲಿ.
ಹ್ಮ್
ಅದರಲ್ಲಿ ಗ್ಯಾರಂಟಿಯ ಪಾತ್ರಕ್ಕಿಂತ ಜಾತೀಯ ಸಮೀಕರಣಗಳ ಪಾತ್ರ ದೊಡ್ಡದಿದೆ. ಆದರೆ ಗ್ಯಾರಂಟಿ ಕಾಂಗ್ರೆಸ್ನ ಪರಂಪರಾಗತ ಮತದಾರರನ್ನು ಸ್ವಲ್ಪ ಮಟ್ಟಿಗೆ ಹಿಡಿದಿಟ್ಟಿದೆ ಅನ್ನೋದ್ರಲ್ಲಿ ಸುಳ್ಳಿಲ್ಲ. ಆದರೆ ಈ ಮಟ್ಟದ ಖರ್ಚು ವೆಚ್ಚ ಈಗ ನಿಮಗೆ ಫಸ್ಟ್ ಟರ್ಮಲ್ಲಿ ಬಲಿ 8 ತಿಂಗಳಿತ್ತು, ಖರ್ಚು ಕಡಿಮೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಪೂರ್ಣ ಪ್ರಮಾಣದ ಬಜೆಟ್ ಏನು ಏಪ್ರಿಲಿಂದ ಬಂತು, ಅದರಲ್ಲಿ ನಿಮಗೆ ಹೆಚ್ಚು ಕಡಿಮೆ 60,000ರಿಂದ 65,000 ಕೋಟಿ ಹಣ ಖರ್ಚಿದೆ. ಈಗ ಅನೇಕ ಶಾಸಕರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೀವು ಅದನ್ನು ತಗ್ಗಿಸಿ ಸ್ಟ್ರೀಮ್ಲೈನ್ ಮಾಡಿ ಬಡವರಿಗೆ ಕೊಡಿ, ಆದರೆ ಎಲ್ಲರಿಗೂ ಸಾರ್ವತ್ರಿಕವಾಗಿ ಕೊಡ್ತಕ್ಕಂಥ ಒಂದು ಪ್ರಯತ್ನ ಸಾಹಸ ಬೇಡ, ಅದರಿಂದ ಜಾಸ್ತಿ ಹಣ ಖರ್ಚಾಗಿದೆ ಅಂತಕ್ಕಂಥದ್ದನ್ನು ಶಾಸಕರು ಸರ್ಕಾರಕ್ಕೆ ತಿಳಿಸಿ ಹೇಳುವ ಪ್ರಯತ್ನ ಮಾಡಿದ್ದಾರೆ. ನೋಡಿ ಭಾವನಾ, ಕಳೆದ 20 ವರ್ಷಗಳಲ್ಲಿ ನಾವೊಂದು ಆಸ್ಪಿರೇಷನಲ್ ಸೊಸೈಟಿ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ಆಸ್ಪಿರೇಷನಲ್ ಸೊಸೈಟಿಯ ಸವಾಲು ಸರ್ಕಾರಗಳಿಗೇನಂತಂದರೆ, ಆಟ್ ಎ ಟೈಮ್ ನೀವು ಸತತ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು.
ಹ್ಮ್
ಬರೀ ಅಭಿವೃದ್ಧಿ ಅಂದರೆ ನಾವು ಹಿಂದಿನ ಕಾಲದಲ್ಲಿ ರೋಡ್ ಮಾಡ್ತೀವಿ, ಇದರಲ್ಲಿ ಗಟರ್ಗಳನ್ನು ಮಾಡಿಬಿಡ್ತೀವಿ, ಅದಷ್ಟೇ ಅಭಿವೃದ್ಧಿ ಕಾರ್ಯ ಅಲ್ಲ. ಇನ್ವೆಸ್ಟ್ಮೆಂಟ್ ಬರುವ ದೃಷ್ಟಿಯಿಂದ, ನಗರದ ಸೌಂದರ್ಯೀಕರಣದ ದೃಷ್ಟಿಯಿಂದ ನಿಮಗೊಂದು ವ್ಯಾಪಕವಾಗಿರ್ತಕ್ಕಂಥ ಅಭಿವೃದ್ಧಿ ಮತ್ತು ಕನೆಕ್ಟಿಂಗ್ the cities.
ಹ್ಮ್ ಹ್ಮ್ ಹ್ಮ್
ಈಗ ನ್ಯಾಷನಲ್ ಹೈವೇ ಕನೆಕ್ಟ್ ಮಾಡುತ್ತೆ, ಬಟ್ ಸ್ಟೇಟ್ ಹೈವೇಗಳು ಕೂಡ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಅದೊಂದು ಆಸ್ಪಿರೇಷನಲ್ ಸೊಸೈಟಿಯನ್ನು ನಾವು ನೋಡ್ತಾ ಇದ್ದೀವಿ. ಇನ್ನೊಂದು ಕಡೆ ಜಾಗತೀಕರಣದ ನಂತರದ ದಿನಗಳಲ್ಲಿ ಬಡವ ಮತ್ತು ಶ್ರೀಮಂತರ ಭೇದ ಇನ್ನೂ ಜಾಸ್ತಿ ವಿಸಿಬಲ್ ಆಗಿ ಎದ್ದು ಕಾಣ್ತಾ ಇರೋದನ್ನು ನೋಡಿದ್ದೀವಿ.
ಹ್ಮ್
ಹೀಗಾಗಿ ಒಂದು ಕಡೆ ತುಂಬ ಬಡ ವರ್ಗ ಏನಿದೆ ಅದು ಪುಲ್ ಮಾಡ್ತಾ ಇರುತ್ತೆ, ಸರ್ಕಾರಕ್ಕೆ ಹೇಳ್ತಾ ಇರುತ್ತೆ ನಮಗೇನಾದರೂ ಸವಲತ್ತುಗಳನ್ನು ಕೊಡಿ, ಇಲ್ಲಾಂದರೆ it is very difficult for us to run the show.
ಹ್ಮ್ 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 ಹ್ಮ್
23ರ ಚುನಾವಣೆ ಅದನ್ನೇ ಹೇಳ್ತಾ ಇತ್ತು. ಇನ್ನೊಂದು ಕಡೆ ಮೇಲ್ವರ್ಗ ಅದು ಪುಲ್ ಮಾಡ್ತಾ ಇರುತ್ತೆ, ಅದು ಹೇಳ್ತಾ ಇರುತ್ತೆ ನೀವು ಫ್ರೀ ಬೀಸ್ಗಳನ್ನು ಕೊಡಬೇಡಿ, ನೀವು ಜಾಸ್ತಿ ಜಾಸ್ತಿ ಕೆಪ್ಯಾಕ್ಸಿಗೆ ಅಂದರೆ ಮೂಲಭೂತ ಸೌಕರ್ಯಕ್ಕೆ ಅಭಿವೃದ್ಧಿಯಲ್ಲಿ ಖರ್ಚು ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ಸರ್ಕಾರದ ಕೆಲಸ ಈ ಪುಷ್ ಆ್ಯಂಡ್ ಪುಲ್ನ ನಡುವೆ ಒಂದು ಮಧ್ಯಮ ಮಾರ್ಗವನ್ನು ಕಾಯ್ದುಕೊಳ್ತಕ್ಕಂಥ, ಯಾವ ಬಡವರಿಗೆ ಅವರ ದೈನಂದಿನ ಜೀವನವನ್ನು ಕೂಡ ನಡೆಸೋದು ಕಷ್ಟ ಇದೆನೋ ಅವರಿಗೆ ಸರ್ಕಾರ ಸಹಾಯ ಮಾಡಲೇಬೇಕು.
ಹ್ಮ್ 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 ಕರೆಕ್ಟ್.
5 kg ಅಲ್ಲ 10 kg ಅಕ್ಕಿ ಕೊಡಲೇಬೇಕು. ನೀವು ಭಾಳ ದೈನಂದಿನ ಮಹಿಳೆಯರು ಗಾರ್ಮೆಂಟ್ಗಳಲ್ಲೋ ಅಲ್ಲೋ ಇಲ್ಲೋ 6,000 7,000 ಖರ್ಚು ಮಾಡ್ತಾ ಇರ್ತಾರೆ, ಕೊಡಿ ಅವ್ರಿಗೆ ಬಸ್ ಫ್ರೀ ಕೊಡಿ, ತಪ್ಪಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡ್ತು ಅಂತಂದರೆ, ಪುಲ್ ಮಾಡ್ತಾ ಇರ್ತಕ್ಕಂಥ ಸಮುದಾಯಗಳ ಜೊತೆ ಜೊತೆಗೆ ಇವ್ರದ್ದು ಓಟ್ ಬಂದುಬಿಟ್ರೆ ಶ್ರೀಮಂತರದ್ದು ಓಟ್ ಬರಲಿ ಅನ್ನುವ ಕಾರಣಕ್ಕೋಸ್ಕರ ಸಾರಾಸಗಟಾಗಿ ಗ್ಯಾರಂಟಿಗಳನ್ನ ಕೊಡ್ತು.
ಹ್ಮ್
ನನಗನ್ಸುತ್ತೆ the mistake was that. ನೀವು ಇಲ್ಲ ಕಾಕಾ ಸಾಹೇಬ್ ಪಾಟೀಲ್ರಿಗೂ ಕೊಡ್ತೀನಿ ಅವ್ರಿಗೂ ಕೊಡ್ತೀನಿ ಅನ್ನೋದನ್ನು ಚುನಾವಣಾ ದೃಷ್ಟಿಕೋನದಲ್ಲಿ ಹೇಳಿದಾಗ ನಿಮಗೆ upper middle class, middle class ಸವಲತ್ತುಗಳನ್ನು ತೆಗೆದುಕೊಂಡ್ವೆ ಹೊರತು ಕಾಂಗ್ರೆಸ್ಸಿಗೆ ಓಟ್ ಕೊಡಲಿಲ್ಲ. ಅವು ಕಾಂಗ್ರೆಸ್ಸಿಗೆ ಓಟ್ ಕೊಡೋದೂ ಇಲ್ಲ.
ಹ್ಮ್
ಪರಂಪರಾಗತವಾಗಿ ಅವು ಯಾವತ್ತೂ ಕಾಂಗ್ರೆಸ್ಗೆ ಓಟ್ ಕೊಟ್ಟಿಲ್ಲ. ಅವರ ಮೊದಲ ಆಯ್ಕೆ BJP ಇರುತ್ತೆ.
ಹ್ಮ್
ಆದರೆ ಈಗ ಕಾಂಗ್ರೆಸ್ ಒಂದು ಹಾರ್ಡ್ ಲೆಸನನ್ನು ಚುನಾವಣೆಯಿಂದ ಕಲ್ತಿದೆ.
ಹ್ಮ್
ಇನ್ನು ಮುಂದೆ ಸಿದ್ದರಾಮಯ್ಯನವರು ಇದನ್ನು ಸ್ಟ್ರೀಮ್ಲೈನ್ ಮಾಡ್ತಾರೆ. ಸ್ಟ್ರೀಮ್ಲೈನ್ ಮಾಡಬೇಕಾದ್ರೂ ಅನೇಕ ಚಾಲೆಂಜಸ್ಗಳಿವೆ.
ಹ್ಮ್ ಹ್ಮ್
ನಿಮಗೆ BPL card ಹೋಲ್ಡರೇ 80-85% BPL card ಹೋಲ್ಡರ್ಸೇ ಇದ್ದಾರೆ. ಎಲ್ಲ ಬೋಗಸ್ BPL ಕಾರ್ಡ್ಗಳ ಹೋಲ್ಡರ್ಸ್ ಇದ್ದಾರೆ. ಅವರನ್ನು ತೆಗೆಯೋದು ಹೇಗೆ, ಸ್ಟ್ರೀಮ್ಲೈನ್ ಮಾಡೋದು ಹೇಗೆ? ನೋಡಿ, ಒಂದು ಹಂತದಲ್ಲಿ ನಾಯಕತ್ವದ ಗುಣ ಇದ್ದವರು ಸಿದ್ದರಾಮಯ್ಯನವರಂತೂ ಈಗ ನೋಡಿ, ಅವರು ನಂದು ಕೊನೆ ಚುನಾವಣೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಓಕೆ,
ಅವ್ರು ಗಟ್ಟಿಯಾಗಿ ನಿಂತು ಹೇಳ್ಬೋದು, ನೋಡಪ್ಪ ಶ್ರೀಮಂತರಿಗೆ ಕೊಡುವ ಈಗ ಫ್ಲ್ಯಾಟ್ಗಳಿಗೆ ವಿದ್ಯುತ್ ಕೊಡ್ತಾ ಇದ್ವಿ, ಕೊಡೋಕ್ಕಾಗಲ್ಲ, ಬಡ ಮನೆಗಳಿಗೆ ಮಾತ್ರ ಕೊಡ್ತೀನಿ ಅಂತಕ್ಕಂಥದ್ದನ್ನು ಗಟ್ಟಿಯಾಗಿ ಹೇಳ್ಬೋದು. ಒಂದೊಂದು ಸಲ ನಾಯಕತ್ವ ಅಂದಾಗ ಆ ವಿಷಯವನ್ನು ಗಟ್ಟಿಯಾಗಿ ಹೇಳಬೇಕು. ಇಲ್ಲ ಎಲ್ಲರನ್ನೂ ಓಲೈಸೋದು ನಾಯಕತ್ವ ಅಲ್ಲ ನನ್ನ ಪ್ರಕಾರ.
ರೈಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.